ನೋ, ನಾನ್ ನಿನಗ ಆ ತರ ಕಾಣಿಸ್ತಾ ಇದ್ದೀನ? ನೋ, ನಾನ್ ನಿನಗ ಆ ತರ ಕಾಣಿಸ್ತಾ ಇದ್ದೀನ?
ರೂಪಾಯಿಗೆ ನಂಗೆ ರೂಪಾಯಿಗೆ ನಂಗೆ
Javari Hudugi YouTube channel ಅಲ್ಲಿ ಏನಪ್ಪಾ ಅಂತಂದ್ರೆ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಎಲ್ರು ನೋಡಿರ್ತೀರಾ. ಅದಕ್ಕೆ ತುಂಬಾ ಚೆನ್ನಾಗಿ ಕಮೆಂಟ್ ಹಾಕಿದ್ರಿ, ತುಂಬಾ ಚೆನ್ನಾಗಿ ಕೆಟ್ಟದಾಗಿ ಬಂದಿತ್ತು, ಒಳದಾಗೂ ಬಂದಿತ್ತು. ಸೊ ಇವತ್ತೇನಪ್ಪಾ ಅಂದ್ರೆ ಇನ್ನೊಂದು challenge video ತಗೊಂಡ್ ಬಂದಿದ್ದೀನಿ. ಏನ್ challenge video ಅಪ್ಪ ಅಂತಂದ್ರೆ, ಸೇಫ್ ಅಂದ್ರೆ ಹೆಣ್ಮಕ್ಳು ಯಾವ ತರ ಗಾಡಿಯಲ್ಲಿ ಗಾಡಿ ಕೆಟ್ಟೋದಾಗ ಇಬ್ರು ನಿಂತಾಗ ಜನ ಬಂದು ಯಾವ ತರ ಟ್ರೀಟ್ ಮಾಡ್ತಾರೆ, ಯಾವ ತರ ನೋಡ್ತಾರೆ, ಗಾಡಿಗೋಸ್ಕರ ಹೆಲ್ಪ್ ಕೇಳಿದ್ರೆ ಅವ್ರು ನಮ್ಮ ಹತ್ರ ಏನಂತ ಮಾತಾಡ್ತಾರೆ ಅಂತ. ಸೊ
ಇವತ್ತಿನ ವಿಡಿಯೋ ನೋಡೋಣ ಹೆಣ್ಮಕ್ಳಿಗೆ ಸೇಫ್ಟಿ ಇದೆಯಾ ಇಲ್ವಾ ಅನ್ನೋದು ಮೇನ್ ಥಿಂಗ್.
ಹಾ
ಆ್ಯಂಡ್ ಎಷ್ಟೊತ್ತಲ್ಲಾದ್ರೂ ಸರಿನೇ ಹೆಣ್ಮಕ್ಳು ಒಂದು ರೋಡಲ್ಲಿ ನಿಂತಾಗ ಒಳ್ಳೆತನದಲ್ಲಿ ನೋಡ್ತಾರ ಅಥವಾ ನಿಂತವ್ರು ಎಲ್ಲ ಹೆಣ್ಮಕ್ಳನ್ನು ಕೆಟ್ಟ ದೃಷ್ಟಿನಲ್ಲೇ ನೋಡ್ತಾರ ಅನ್ನೋದನ್ನ ಫಸ್ಟ್ ನೋಡೋಣ.
ಈ ವಿಡಿಯೋ ನೋಡ್ತಿರೋರಲ್ಲ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ಲ, ಯಾಕೆ ಹಿಂಗೆ ನಿಂತಿದ್ದೀರ?
ಗಾಡಿ ಆನ್ ಆಗ್ತಿಲ್ಲ,
ಇಲ್ಲ, ಗಾಡಿ ಪ್ರಾಬ್ಲಮ್
ಏ, ಸ್ವಲ್ಪ ನೋಡ್ರಪ್ಪ,
ನೋಡಿ ಒಂದ್ಸಲ,
ಏನಾಗೈತೆ ಅಂದರೆ
ಆನ್ ಆಗ್ತಿಲ್ಲ.
ಗೊತ್ತಿಲ್ಲ ನಮ್ಗೂ, ಆನ್ ಆಗ್ತಾ ಇಲ್ಲ.
ಹಂಗೆ ಆಗೈತೆ ಗೊತ್ತೀರಾ?
ಬರ್ತೀರಾ ಅಂತ ಕೇಳ್ತಾರೆ, ನಾವ್ ಹೆಂಗ್ ಕಾಣಿಸ್ತಾ ಇದೀವಿ ನಿಮ್ಗೆ?
ಅಲ್ಲ,
ಹಂಗಲ್ಲ, ಗಾಡಿ ಕೆಟ್ಟೋಗಿದೆ ಅಂತ ಹೇಳಿದ್ರು ಕೂಡ ಬರ್ತೀರಾ ಅಂತ ಕೇಳ್ತಿದ್ದೆ.
ಸರಿ, thank you.
ಒಂದ್ ನಿಮಿಷ ಒಂದ್ ನಿಮಿಷ, ನನ್ ಗಾಡಿ ಕೆಟ್ಟೋಗಿದೆ ಅಂತ ಹೇಳ್ದೆ ತಾನೆ, ಮತ್ತೇನಕ್ ಬರ್ತೀರಾ ಬರ್ತೀರಾ ಅಂತ ಏನಕ್ ಕೇಳಿದ್ರಿ?
ಖಾಲಿ.
ಯಾವಾಗ್ಲೂ ಇದೇನಾ?
ಸ್ನೇಹಿತರೆ ನೋಡಿದ್ರಲ್ವಾ, ಗಾಡಿ ಕೆಟ್ಟೋಗಿದೆ ಅಂತ ನಾವು ನಿಂತ್ಕೊಂಡ್ರೆ ಬಂದ್ರು, ಏನಾಗಿದೆ ಅಂತನೂ ಕೇಳಿದ್ರು, ಗಾಡಿ ಕೆಟ್ಟೋಗಿದೆ ಅಂತನೂ ಕೂಡ ಹೇಳಿದ್ವಿ. ಆದರೆ ಅದ್ಯಾವುದೂ ಕಿವಿಯಲ್ಲಿ ಹಾಕ್ಕೊಳ್ದೇನೆ ನೀನು ಬರ್ತೀಯಾ ಅಂತ ಕೇಳಿದ್ರು. ಎಷ್ಟು ಬೇಜಾರಾಗುತ್ತಲ್ವಾ, ನಾವು ಗಾಡಿ ಕೆಟ್ಟೋಗಿದೆ ಅಂತ ಹೇಳಿದ್ರು ಕೂಡ ನೀನು ಬರ್ತೀಯಾ ಅಂತ ಕೇಳ್ತಿದ್ದಾರೆ. ಈ ಥರ ಜನಗಳು ಇರ್ತಾರೆ. ಮುಂದೆ ಇನ್ನೂ ಎಂತೆಂಥ ಜನಗಳು ಬರ್ತಾರೆ ಅಂತ ನೋಡಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣಿಸ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ.
ಏನೋ ಪ್ರಾಬ್ಲಮ್ಮಾ?
ಹಾ, ಗಾಡಿ ಆನ್ ಆಗ್ತಿಲ್ಲ.
ಪ್ರಾಬ್ಲಮ್ ಆನ್ ಆಗ್ತಾ ಇಲ್ಲ.
ಹ್ಮ್,
ಇದು ಸ್ವಲ್ಪ ಜಾಗ ಸರಿ ಇಲ್ಲ ಮೇಡಮ್.
ಹೌದಾ?
ಹೌದಾ?
ಸ್ವಲ್ಪ ನೀವು ಅಲ್ಲಿ ಸ್ವಲ್ಪ
ಗಾಡಿ ಆನ್ ಆಗ್ತಿಲ್ಲ. ಅದು ಗಾಡಿ ಬಿಟ್ಟು ಹೆಂಗ್ ಹೋಗೋದು? ಇದು ಆನ್ ಆಗ್ತಿಲ್ಲ, ಅದು ಆನ್ ಆಗ್ತಿಲ್ಲ, ಎರಡು ಆನ್ ಆಗ್ತಿಲ್ಲ. ಬ್ಯಾಟ್ರಿ ಬಿಟ್ಟ ಅಂತ ಹೇಳಿದ್ರೆ ಚೇಂಜ್ ಮಾಡ್ತಾರೆ. ನಾವು ನಾಳೆ ಮಾಡ್ಸೋಣ ಅನ್ಕೊಂಡ್ವಿ.
ಇದು ಸ್ವಲ್ಪ ಇಲ್ಲಿ ಸರಿ ಇಲ್ಲ ಮೇಡಮ್ ಜಾಗ, ಅದಕ್ಕೆ ನೈಟ್ ಟೈಮು ಲೇಡೀಸ್ ನಿಂತ್ಕೊಳ್ಳೋಂಥ ಜಾಗ ಅಲ್ಲ ಇದು.
ಹೌದಾ? ಹೌದಾ?
ಗಾಡಿ ಬಿಟ್ಟು ಹೆಂಗ್ ಹೋಗೋದು?
ಗಾಡಿ ಬಿಟ್ಟು ಹೆಂಗ್ ಹೋಗೋದು?
ಅದಕ್ಕೆ
ಕಾಲ್ ಮಾಡಿದ್ದೀವಿ, ಬರ್ತೀನಿ ಅಂತ ಹೇಳಿದಾರೆ, ಗಾಡಿ
ಹಾ, ಅದಕ್ಕೆ ಕಾಯ್ತಾ ಇದ್ದೀವಿ.
ಸ್ನೇಹಿತರೆ, ನೋಡಿದ್ರಲ್ವಾ ನಮ್ಮ ಆಟೋದವರು ಎಷ್ಟು ಒಳ್ಳೆಯವರು ಅಂತ. ಗಾಡಿ ಕೆಟ್ಟೋಗಿದೆ ಅಂತ ನಾವು ಹೇಳಿದ ತಕ್ಷಣ ಹೌದಾ ಮೇಡಮ್ ಡ್ರಾಪ್ ಮಾಡ್ಲಾ ಅಂತಲೂ ಕೇಳಿದ್ರು. ಇಲ್ಲ ಸರ್, ಗಾಡಿನ ಹೆಂಗೆ ಬಿಟ್ಟು ಹೋಗೋದು ಅಂತಂದ ತಕ್ಷಣ ಅವ್ರು ಅಂದರು ಮೆಕ್ಯಾನಿಕ್ಕನ್ನು ಕರ್ಕೊಂಬರ್ತೀನಿ, ಇಲ್ಲೇ ಇರಿ ಮೇಡಮ್ ಅಂತಂದರು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ನಾ ಇಂಥ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಆಟೋದವ್ರನ್ನ ನೋಡಿಬಿಟ್ಟು ನಿಜವಾಗ್ಲೂ ತುಂಬ ಖುಷಿ ಆಯಿತು. ಮತ್ತೊಮ್ಮೆ ಆಟೋದವರು ನಿರೂಪಿಸಿದ್ರು ನಾವು ಒಳ್ಳೆಯವರು ಅಂತ. ಅಪ್ಪ ಏನಂತಾರೆ, ಕನ್ನಡ ಬರಲ್ವಾ?
ಹಾಂ, ಏನೋ ಹೆಲ್ಪ್ ಬೇಕಂದ್ರೆ ಟ್ರೈ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು.
ಏನು
ಪ್ರೈಸ್
ಆಯ್ತು,
ನೀನೇ ಹೇಳು ಎಷ್ಟು ಗೊತ್ತು.
ಇದೀವಿ ಅಂದ್ರೆ ನೀವು ಕರೆದ್ರೆ ರೂಮ್ ಬರೋ ತರ ಕಾಣಿಸ್ತಾ ಇದೀವಾ?
ಅದಕ್ಕೆ ನೀವು ಇಲ್ಲ ಇಲ್ಲಿ.
ಓ ಅಂದ್ರೆ ಒಂದ್
ಓಕೆ, ಇಲ್ಲಿ ನಿಂತ್ಕೊಂಡ್
ಹಾಂ ಹಾಂ ಹಾಂ
ನಿಮಿಷ ಒಂದ್ ನಿಮಿಷ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಸೊ ಇಲ್ಲಿ ನಿಂತಿರೋರೆಲ್ಲಾನು ಕೂಡ ಆ ಒಂದ್ ಇದಕ್ಕೆ ನಿಂತಿರ್ತಾರಂತ ಮೈಂಡ್ ಸೆಟ್ ನಿಮ್ದು?
ನಿಂತ್ಕೊಳ್ತಾರೆ ಅಂತ ನೀವು ರೆಡಿ ಆಗ್ಬಿಟ್ಟಿದ್ದೀರಾ.
ಇದು ಬೆಂಗಳೂರು ಮೇಡಮ್ ಇದು.
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ
ಒಂದ್ ಅದೇ ಅದೇ ಹೇಳ್ತಾ ಇರೋದು.
ಈಗ ಏನಾದ್ರು ನಾನು ಹೋಗ್ತೀನಿ ಅಷ್ಟೇ ಅಷ್ಟೇ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ವೈಟ್
ನೋ ಹಾಂ ಹಾಂ ಹಾಂ
ಬನ್ನಿ ಬನ್ನಿ ಬನ್ನಿ, ಯಾಕೆ ಹೋಗ್ತೀರಾ, ನಿಂತ್ಕೊಳ್ಳಿ.
ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ madam, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ಮೇಡಮ್.
ಒಂದ್ second. No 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 no. ನಾನ್ ನಿನಗ ಆ ತರ ಕಾಣಿಸ್ತಾ ಇದ್ದೀನಾ? ನಾ ನಾನ್ ನಿನ್ಗ ಆ ತರ ಕಾಣಿಸ್ತಾ ಇದ್ದೀನಾ?
ಇಲ್ಲ ಇಲ್ಲ, ಒಂದು ಒಂದು ನಿಮಿಷ ಮೇಡಮ್.
ನಾನ್ ನಿನ್ಗೆ ಆ ತರ ಕಾಣಿಸ್ತಾ ಇದ್ದೀನ?
ಲೂಸ್ ನನ್ ಮಗ.
ಸ್ನೇಹಿತರೆ, ನೋಡಿದ್ರಲ್ವಾ, ಅವ್ರಿಗೆ ಕನ್ನಡನೂ ಬರಲ್ಲ. ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಐದು ಸಾವಿರ ಕೊಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಎಕ್ಕಡೆ ಹೋಗ್ತಿದೆ ನಮ್ಮ ಸಮಾಜ, ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಮಾಜ? ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ನೈಟ್ ನೀವು ಜರ್ನಿ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಕೇರ್ ತಗೊಳ್ಳಿ ನಿಮ್ಮ ಬಗ್ಗೆ ನೀವು. ಎಲ್ಲಿ ಬೇಕಲ್ಲೇ ಗಾಡಿ ನಿಲ್ಲಿಸಬೇಡಿ. ಕೈಯೆಲ್ಲ ಮುಟ್ಸ್ಬಿಡಿ, ಕೈ ಕೈಯೆಲ್ಲ ಟಚ್ ಮಾಡಿ ಮಾತಾಡ್ ಬೇಡ, ಕೈ ಟಚ್ ಮಾಡಲ್ಲ.
ಅಲ್ಲ ಅಲ್ಲ, thanks ಕೊಡಿ ನೀವು.
ಅಷ್ಟೇ ಮಾತ್ ಮುಗಿಸ್ಬೇಕು, ಮತ್ತೆ ಕೈ ಕೊಡಿ, ಅದ್ ಕೊಡಿ, ಇದ್ ಕೊಡಿ. ಹಂಗಂದ್ರೆ
ಟೂ ತೌಸಂಡ್
ಟೂ ತೌಸಂಡ್ ಕಾಣ್ತಾವಳ ನೀವು?
ಯಾವ ನಿಮ್ಮದು?
ನಿಮ್ದು ಯಾವ ಊರು?
ತುಮಕೂರು.
ತುಮಕೂರು. ನಮ್ದಿಲ್ಲ, ರಾಜಾಜಿನಗರ.
ಮತ್ತೆ ಇಲ್ಲೇನಕ್ಕೆ?
ಗಾಡಿ ಬರ್ಡೇ ಪಾರ್ಟಿಗೆ ಬಂದಿದ್ವಿ, ಇನ್ನೇನ್ ಹೇಳೋಣ,
ಹ್ಞೂ, ಹೆಂಗೆ ಟೂ ತೌಸಂಡ್ ಓಕೆನಾ? Deal or no deal?
ಇಷ್ಟಕ್ಕೆ ನಾವು ನಿಮ್ ಕಣ್ಣಿಗೆ ಹೆಂಗ್ ಕಾಣಿಸ್ತಾ ಇದೀವಿ ಅದನ್ನ ಹೇಳಿ ಫಸ್ಟ್.
ಹೆಂಗ್ ಕಾಣಿಸ್ತಿದೀವಿ?
ಬಿಡು ನಡಿ.
ಏ ಅದೆಂಗ ಹಂಗೆ?
ಹಾಂ, ಕೀ ಕೀ ತಕೊಬಿಡು, ಕೀ ತಕೊಬಿಡು.
ಮತ್ತೆ ಕೀ ತಕೊಂಬೇಡಿ ಕೀ ತಕೊಂಬೇಡಿ ಅಂದ್ಬಿಟ್ರೆ ನಿಮ್ ಕಡೆ ನಾವ್ ಎರಡ್ ಸಾವಿರ ರೂಪಾಯಿ ಹೆಂಗ್ ಕಾಣ್ತಿದೀವ, ಹೆಂಗ್
ಹೇಳಿ.
ಅಲ್ಲ,
ಕಾಣ್ತಿದೀವಿ?
ಹಾ
ನನ್ನ ನನ್ನ ಬಜೆಟ್ ನಾನು ಹೇಳಿದೆ.
ಅಲ್ಲಲ್ಲ, ಇಷ್ಟಕ್ಕೆ ನಾವು ಕಾ
ನಾನ್ ಕೇಳ್ತಾ ಇರೋದು ರೂಮ್ ಎರಡ್ ಸಾವಿರ ರೂಪಾಯಿ ಹಂಗ್ ನಾವ್ ಕಾಣ್ತಿದೀವ ಅಂತ ನಿಮಗ್ ನಾನ್ ಕೇಳ್ತಿರೋದು.
ಅಂದರೆ ನಮ್ಮ ಬ್ಯಾಚುಲರ್ ರೂಮು.
ಸ್ಟಾರ್ಟ್
ಹೇಳಿ.
ನಾನು ಹೇಳಿದೆ.
ನಾನೇನ್ ಕೇಳ್ತಾ ಇದ್ದೀನಿ ನಿಮ್ಗೆ, ನಾನು ಅಂದ್ರೆ ಒಂದ್ ಹುಡುಗಿ ಇಲ್ಲಿ ಸುಮ್ನೆ ಗಾಡಿ ಕೆಟ್ಟೋಗಿದೆ ಅಂತ ನಿಂತ್ಕೊಂಡ್ರೆ ಅಂದ್ರೆ ಅದಕ್ ಆ ಒಂದ್ ಇದಕ್ಕೆ ನಿಂತಿರ್ತಾರಂತ ರೀಸನ್
ಎರಡ್ ಸಾವಿರ ರೂಪಾಯಿಗೆ ಮೂರ್ ಸಾವಿರ ರೂಪಾಯಿಗೆ ಅನ್ನಂಗೆ
ಹೋಗಿ ನನ್ ಮಕ್ಳೇ. ಫ್ರೆಂಡ್ಸ್, ನೋಡಿದ್ರಲ್ವಾ? ಪೂರ್ತಿ ವಿಡಿಯೋ ನೋಡಿರ್ತೀರಾ, ಹೆಂಗ್ ಅನ್ಸಿದೆ ಅಂತ ಕೂಡ ತಿಳ್ಕೊಂಡಿರ್ತೀರಾ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಹೆಣ್ಮಕ್ಳು ಹೆಣ್ಮಕ್ಳು ಅಂದ ತಕ್ಷಣ ನೆನ್ಪಿಗೆ ಬರೋದೇ ಫಸ್ಟ್ ಸೇಫ್, ಹೌದಲ್ವಾ? ನಮ್ ಹೆಣ್ಮಕ್ಳು ನಮ್ಮ ಮನೇಲಿ ಯಾವ ತರ ಸೇಫ್ ಆಗಿರ್ತಾರೋ ಹೊರಗಡೆ ಹೋದಾಗ ಕೂಡ ಅಷ್ಟೇ ಸೇಫ್ ಆಗಿರ್ಬೇಕು ಅಂತ ಮನೇಲಿರೋ ಅಪ್ಪ ಅಮ್ಮ ಆಯ್ತು, ಅಣ್ಣ ತಂಗಿ ಆಯ್ತು, ಎಲ್ರು ಅನ್ಕೊಂತಾರೆ. ಸೊ ನಾವ್ ಹೆಂಗಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಪ್ ಆಗಿರುತ್ತೆ. ನಾನೇನಪ್ಪಾ ಅಂದ್ರೆ ಇವತ್ತಿನ ಕಾನ್ಸೆಪ್ಟ್ ನೀವು ನೋಡಿರ್ತೀರಾ, ಗಾಡಿ ತಗೊಂಡು ಹೋಗಿರ್ತೀವಿ, ಗಾಡಿ ಕೆಟ್ಟ ಹೋದಾಗ ಸೊ ನಮ್ ಸಮಾಜ ಯಾವ ತರ ನೋಡುತ್ತೆ ಅಂತ. ಸೊ ನಿಂತ್ಕೊಂಡಾಗ ನೀವೇನೇನಾಯ್ತು ಅಂತ ನೋಡಿರ್ತೀರಾ, ಒಬ್ರು ಕೈ ಎಳೆದ್ರು, ಸೊ ಇನ್ನೊಬ್ರು ಬರ್ತೀಯಾ ಅಂತ ಕೇಳಿದ್ರು. ಸೊ ಇದೆಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಎಲ್ರು ಹೆಣ್ಮಕ್ಳಿಗೆ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ. ಯಾಕಂತಂದ್ರೆ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಟ್ರಾವೆಲಿಂಗ್ ಮಾಡಿ ಎಲ್ಲಾದ್ರೂ ಹೋಗೋದಿತ್ತಂದ್ರೆ ನಿಮ್ಮ ಅಣ್ಣ ಅಥವಾ ತಮ್ಮ ಇರ್ತಾನೆ, ಅಪ್ಪ ಇರ್ತಾನೆ, ಅವ್ರ ಜೊತೆನೆ ಟ್ರಾವೆಲಿಂಗ್ ಮಾಡಿ. ಒಬ್ಬೊಬ್ರೆ ಎಲ್ರಿಗೂ ಹೋಗಕ್ ಹೋಗ್ಬೇಡಿ. ಅದು ಗಾಡಿ ತಗೊಂಡ್ ಹೋದಾಗ ಅಕಸ್ಮಾತ್ ಆಗಿ ಈ ತರ ಆಯ್ತು ಅಂದಾಗ ಸೊ ತುಂಬಾ ಇವಾಗ ನೋಡ್ತಾ ಇರ್ತೀರಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಎಷ್ಟೊಂದು ರೇಪ್ಗಳು ಆಗ್ತಾ ಇದೆ ಅಂತ ನೀವು ನೋಡಿರ್ತೀರಾ. ಆ ಒಂದು ರೀಸನ್ ನ ಇಟ್ಕೊಂಡ್ಬಿಟ್ಟು ಈ ಒಂದು ಮೆಸೇಜ್ ನ ಕೊಡ್ಬೇಕು ಅಂತ ಈ ವಿಡಿಯೋ ಮಾಡಿರೋದು. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನ್ ಅನ್ಕೊಂಡಿದೀನಿ. ಸೊ ಇಷ್ಟ ಆಗಿತ್ತಂದ್ರೆ ನಿಮ್ಮಿಂದ ಕೇಳೋದಿಷ್ಟೇ, ಒಂದ್ ಸಬ್ಸ್ಕ್ರೈಬ್, ಒಂದು ಶೇರ್, ಒಂದು ಕಮೆಂಟ್ ಮಾಡ್ತೀರಾ ಅಲ್ವಾ?
ಇಷ್ಟೇನೆ. ಹೆಣ್ಮಕ್ಳು ಸೇಫ್ಟಿ ತುಂಬಾ ಮುಖ್ಯ. ಯಾರ್ಯಾರು ಗಂಡ್ಮಕ್ಳು ನೋಡ್ತೀರಾ ಒಂದ್ ಅರ್ಥ ಮಾಡ್ಕೊಳ್ಳಿ ನೀವು. ಇದೇ ತರ ಜಾಗದಲ್ಲಿ ನಿಮ್ಮ ಅಕ್ಕ ತಂಗಿರೋ, ನಿಮ್ಮ ಅಮ್ಮನೋ, ನಿಮ್ಮ ಅಜ್ಜಿನೋ ಯಾರು ನಿಂತ್ಕೊಂಡು ಹಿಂಗ್ ಕೇಳಿದ್ರೆ ನೀವು ಸುಮ್ನೆ ಇರ್ತೀರಾ? ಇರಲ್ಲ ತಾನೇ. ಸೊ ಈ ತರ ಕೇಳೋದನ್ನ ಬಿಡಿ.